ನಮ್ಮ ಪೇಟೆಗಳಲ್ಲಿ ಹತ್ತಾರು ವಸತಿ ಗೃಹಗಳು, ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ಗಳು ತಮ್ಮ ತಮ್ಮ ತ್ಯಾಜ್ಯಗಳನ್ನು ಮೂಲದಲ್ಲೇ ಸರಿಯಾಗಿ ವಿಂಗಡಣೆ ಮಾಡದೇ ಇರುವುದರಿಂದ ನಮಗೆ ಅತ್ಯಂತ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿ ತ್ಯಾಜ್ಯ ಇದೆ. ದಿವಸಕ್ಕೆ ಸುಮಾರು ಮುನ್ನೂರರಿಂದ ನಾಲ್ನೂರು ಪ್ಯಾಡ್ಗಳು ಮಹಿಳೆಯರು ಧರಿಸುವಂತದ್ದನ್ನ ಮಾರ್ಗದ ಬದಿಯಲ್ಲಿ ಬಿಸಾಡ್ತಾರೆ. ತ್ಯಾಜ್ಯದ ಒಟ್ಟಿಗೆ ಆ ಮನೆಯಲ್ಲಿ ಇರುವಂತಹ ಮಕ್ಕಳು ಮಾಡಿದ ಮಲತ್ಯಾಜ್ಯವನ್ನು ಕೂಡ ಅದರೊಟ್ಟಿಗೆ ಕಟ್ಟಿಕೊಡ್ತಾರೆ. ಪಾಪ ನಮ್ಮ ಸಿಬ್ಬಂದಿಗಳು ಅದನ್ನು ಕೈಯಿಂದ ಮುಟ್ಟಿ ಕೆಲಸ ಮಾಡಬೇಕಾಗುತ್ತೆ. ನಮ್ಮ ತ್ಯಾಜ್ಯವನ್ನ ಯಾರದೋ ಕೈಯಲ್ಲಿ ಮುಟ್ಟಿಸಿ ನಮ್ಮ ಕೆಲಸವನ್ನು ಅವರಿಂದ ಮಾಡಿಸುವ ಒಂದು ಕೆಲಸವನ್ನು ಖಂಡಿತ ನಾವು ಬಿಡಬೇಕು ಅಂತ ಹೇಳ್ತಾ, ನಮ್ಮ ಊರಿನವರೇ, ನಮ್ಮ ಅಕ್ಕಂದಿರು ದಿನನಿತ್ಯ ಬೆಳಗಿನಿಂದ ಸಂಜೆಯವರೆಗೆ ಇಲ್ಲಿ ಕೆಲಸ ಮಾಡ್ತಾರೆ. ನೋಡಿ, ತಮಿಳುನಾಡಿನಿಂದ ಐದು ಜನರನ್ನ ಕರ್ಕೊಂಡು ಬಂದು ಕಳೆದ ಹತ್ತು ದಿವಸದಿಂದ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ನಾನೊಬ್ಬ ಅಭಿವೃದ್ಧಿ ಅಧಿಕಾರಿಯಾಗಿ ನಮ್ಮ ಇಡೀ ಗ್ರಾಮಸ್ಥರಲ್ಲಿ, ನಮ್ಮ ಅಂಗಡಿ ಮುಗ್ಗಟ್ಟುಗಳ ಮಾಲಕರಲ್ಲಿ ಹೇಳುವುದು ಇಷ್ಟೇ, ಕೇವಲ ತ್ಯಾಜ್ಯವನ್ನು ನಿರ್ವಹಣೆ ಮಾಡತಕ್ಕಂಥ ಜವಾಬ್ದಾರಿ ಗ್ರಾಮ ಪಂಚಾಯತಿಗೆ ಅಂತ ಹೇಳಬಾರದು. ನಮ್ಮೆಲ್ಲರ ಕರ್ತವ್ಯ ಇದು, ನಮ್ಮೆಲ್ಲರ ಅಭಿಮಾನದ ಸಂಕೇತ ಇದು. ಸ್ವಾಭಿಮಾನಕ್ಕಾಗಿ ಸ್ವಚ್ಛತೆಯನ್ನು ನಾವು ಇಟ್ಟುಕೊಳ್ಬೇಕು. ಗ್ರಾಮಸ್ಥರಲ್ಲಿ ಮತ್ತೊಮ್ಮೆ ನನ್ನ ಒಕ್ಕೊರಳ ಮನವಿ, ಪ್ರಾರ್ಥನೆ ಇಷ್ಟೇ, ದಯವಿಟ್ಟು ತ್ಯಾಜ್ಯ ನಿರ್ವಹಣೆಯಲ್ಲಿ ಗ್ರಾಮ ಪಂಚಾಯತಿನೊಟ್ಟಿಗೆ ನೀವು ಕೂಡ ಸಹಕರಿಸಬೇಕು. ಆಗ ಮಾತ್ರ ನಮ್ಮ ಉಜಿರೆಯನ್ನ ಸ್ವಚ್ಛ ಉಜಿರೆಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳಿ.